Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪನ್ನ ತೊಗೊಬಂದಿದ್ರು ಹಸ್ಬೆಂಡು ಬರಬೇಕಾದ್ರೆ. ಅದು ಎಲ್ಲನೂ ಬಿಡಿಸಿಟ್ಬಿಟ್ಟು ಕ್ಲೀನ್ ಮಾಡಿ ಎತ್ತಿಟ್ಬಿಡೋಣ. ಮತ್ತು ಫ್ರೆಶ್ ಆಗಿತ್ತಲ್ಲ, ಅದಕ್ಕೋಸ್ಕರ ಮೆಂತ್ಯ ಪಲಾವ್ನ ಮಾಡ್ಕೊಬಿಡೋಣ. ಅವರೆಕಾಳಿತ್ತು, ಹಸಿ ಅವರೆಕಾಳು ಅವರೆಕಾಳು ಮತ್ತು ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಡು ಮೆಂತ್ಯ ಪಲಾವ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ಬಿಡಿಸಿ ಎತ್ತಿಟ್ಕೋತಾ ಇದ್ದೀನಿ. ಇವತ್ತು ಅಮಾವಾಸ್ಯೆ ಬೇರೆ ಇತ್ತಲ್ಲ, ಭೀಮ್ನ ಅಮಾವಾಸ್ಯೆ, ಅದಕ್ಕೋಸ್ಕರ ಏನಾದರೂ ಸ್ವೀಟ್ನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಶಾವಿಗೆ ಇತ್ತು. ಮಕ್ಕಳಿಗೆ shavige payasa ಅಂದರೆ ತುಂಬಾ ಇಷ್ಟ, ಅದಕ್ಕೋಸ್ಕರ shavige ಪಾಯಸನೂ ಮಾಡ್ಕೊಬಿಡೋಣ ಅಂತ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ನಮಗೆ ಗೊತ್ತಿಲ್ಲದೇ ನಾವು ತುಂಬ ವಿಷಯಗಳಲ್ಲಿ weak ಆಗಿಬಿಟ್ಟಿರ್ತೀವಿ, ನಮಗೆ ಗೊತ್ತೇ ಇರಲ್ಲ. ಆಮೇಲೆ ಅನಿಸುತ್ತೆ, ಆಮೇಲೆ ರಿಯಲೈಸ್ ಆಗುತ್ತೆ, ಅಯ್ಯೋ ನಾನು ಇಷ್ಟೊಂದು weak ಆಗಿಬಿಟ್ಟಿದ್ದೀನಲ್ಲ, ಮೊದಲು ಇರತ್ತೆ ಈ ರೀತಿ ಇರಲಿಲ್ವಲ್ಲ ಅಂತ ಆಮೇಲೆ ನಾವೇ ರಿಯಲೈಸ್ ಮಾಡ್ಕೋತೀವಿ. ನನಗನ್ಸಿರೋ ಪ್ರಕಾರ ಫಸ್ಟ್ ಯಾವುದು ಅಂತ ಅಂದರೆ ಡಿಪೆಂಡೆನ್ಸಿ. ನಾವು ಯಾವಾಗ ಹೆಚ್ಚು ಬೇರೆಯವ್ರ ಮೇಲೆ ಡಿಪೆಂಡೆಂಟ್ ಆಗಲಿಕ್ಕೆ ಹೋಗ್ತೀವೋ ನಮಗೆ ಓನ್ ಕಂಟೆಂಟು, ನಮ್ಮ ಸ್ವಂತವಾಗಿ ಏನು ಮಾಡಿ ಮಾಡೋದಕ್ಕೆ ಆಗೋದಿಲ್ಲ. ನಾವಿರೋ ಲೈಫ್ ಸ್ಟೈಲು, ನಾವು ಯಾವ ರೀತಿ ಇದ್ದೀವಿ, ನಾವು ಇಂಡಿಪೆಂಡೆಂಟಾಗಿ ಏನಾದರೂ ಮಾಡಬೇಕು ಅಂತ ನಮ್ಮ ಮೈಂಡಿಗೆ ಅನ್ಸೋದಿಲ್ಲ. ಯಾಕಂತಂದರೆ ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟಿರುತ್ತೆ ನಮಗೆ, ಇಲ್ಲ ಅವರಿದ್ದಾರೆ ಬಿಡು, ಅವ್ರು ಮಾಡ್ಕೋತಾರೆ, ನಾನ್ಯಾಕೆ ತಲೆ ಕೆಡಿಸ್ಕೋಬೇಕು ಅನ್ನೋ ಲೇಝಿ ಮೂಡಲ್ಲೇ ಇರ್ತೀವಿ. ನಾವು ಇಂಡಿಪೆಂಡೆಂಟಾಗಿ ಏನಾದರೂ ಮಾಡಬೇಕು, ನಮ್ಮ ಸ್ವಂತದಾಗಿ ಏನಾದರೂ ಮಾಡಬೇಕು ಅಂತ ನಮಗೆ ಮೈಂಡಿಗೆ ಬರೋದಿಲ್ಲ. ಓಕೆ, ಇವಾಗ ಮದುವೆ ಆಗಿದೆ, ಇವಾಗ ಅಷ್ಟು ನಾವು ಇಂಡಿಪೆಂಡೆಂಟಾಗಿ ಇರೋಕೆ ಇರೋದಕ್ಕಾಗೋದಿಲ್ಲ. ಏನಾದರೂ ಯಾವುದಾದ್ರೂ ಒಂದು ವಿಷಯದಲ್ಲಿ ಡಿಪೆಂಡೆನ್ಸಿ ಆಗಿರಲೇಬೇಕು. ಹೌದು, ಯಾವುದಾದ್ರೂ ಒಂದು ವಿಷಯದಲ್ಲಿ ಡಿಪೆಂಡೆನ್ಸಿ ಆಗಿರಬೇಕು. ಆದರೆ ಅತಿ ಹೆಚ್ಚು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಇಲ್ಲ ಅವ್ರು ಅವ್ರು ನೀವಿರಲೇಬೇಕು, ನಂಗೆ ಮಾಡೋದಕ್ಕಾಗೋದಿಲ್ಲ ಅನ್ನೋ ಅಷ್ಟು ನಾವು ಡಿಪೆಂಡೆನ್ಸಿ ಆಗಿರಬಾರ್ದು. ಇಲ್ಲ ಪರವಾಗಿಲ್ಲ ಬಿಡಿ, ನೀವಿಲ್ಲ ಅಂತಂದರೂ ನಾನು ಹೆಂಗಾದರೂ ಮ್ಯಾನೇಜ್ ಮಾಡ್ಕೋತೀನಿ, ಅಟ್ಲೀಸ್ಟ್ ಆ ಕೆಲಸನ ಮುಗಿಸ್ತೀನಿ ಅನ್ನೋ ಮೈಂಡ್ ಸೆಟ್ಟಲ್ಲಿ ಇರ್ಬೇಕು ನಾವು. ಅಷ್ಟು ಡಿಪೆಂಡೆನ್ಸಿ ಆಗಬಾರ್ದು. ನಾವು ಹೆಚ್ಚು ಡಿಪೆಂಡೆನ್ಸಿ ಆದಾಗ ನಮಗೆ ಹೊಸ ಹೊಸ ಇದು ವಿಷಯಗಳನ್ನ ತಿಳ್ಕೊಬೇಕು ಅಂತ ಅನ್ಸೋದಿಲ್ಲ, ಏನಾದರೂ ಕಲಿಬೇಕು ಹೊಸ್ದಾಗಿ ಅಂತ ಅನ್ಸೋದಿಲ್ಲ. ಅಷ್ಟಕ್ಕೆ ನಾವು ಸೀಮಿತ ಆಗಿ ಇದ್ಬಿಡ್ತೀವಿ. ಇದು ಫಸ್ಟ್ನೇ ಪಾಯಿಂಟು. ನೆಕ್ಸ್ಟು ಏನಂತ ಅಂದರೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಜಾಸ್ತಿ ಅಳೋದು. ಓಕೆ, ಎಲ್ರಿಗೂ ಎಲ್ರಿಗೂ ಅಳೋ ಬರುತ್ತೆ, ಎಲ್ಲರೂ ಯಾವಾಗಲಾರು ಒಂದು ಸಲ ಅತ್ತಿ ಅತ್ತಿರ್ತೀವಿ ಅಲ್ವಾ. ನನಗೂ ತುಂಬಾ ಬೇಜಾರಾದಾಗ ಅತ್ಬಿಡ್ತೀನಿ ನಾನು. ಆದರೆ ಒಬ್ಬಳೇ ಕೂತ್ಕೊಂಡು ಅತ್ಬಿಡ್ತೀನಿ. ಯಾಕಂತಂದರೆ ನಮ್ಮ ವೀಕ್ನೆಸ್ನ ಅದು ಬೇರೆಯವ್ರಿಗೆ ತೋರಿಸೋ ರೀತಿ ನಾವೆಲ್ಲರ ಮುಂದೆನೂ ಅತ್ತಾಗ ಮತ್ತು ನಾವೆಲ್ಲರೂ ಇದ್ದಾಗ ಜೋರಾಗಿ ಅತ್ಬಿಡೋದಾಗಿರ್ಬೋದು. ಈಗ ಈ ರೀತಿ ಮಾಡಿದಾಗ ಬೇರೆಯವ್ರಿಗೆ ಅನಿಸ್ಬಿಡುತ್ತೆ, ಓ ಇವ್ರು ತುಂಬ weak ಇದ್ದಾರೆ, ಇವ್ರು ತುಂಬ ಸ್ಟ್ರಾಂಗ್ ಇಲ್ಲ, ಇವ್ರು ತುಂಬಾ ಅಳ್ತಾರೆ, ಒಂಥರ ನಮ್ಮನ್ನು ಅವರು ಇದ್ರ ಥರ ನೋಡಲಿಕ್ಕೆ, weak ಅನ್ನೋ ರೀತಿ ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ಅದಕ್ಕೋಸ್ಕರ ಎಲ್ಲರ ಜೀವನದಲ್ಲಿ ಎಲ್ಲರೂ ಏನಾದರೂ ನೋವಿರುತ್ತೆ ಅಂದರೆ ಅತ್ಬಿಟ್ರೆ ಸಮಾಧಾನ ಆಗುತ್ತೆ ಅಂತ ನಾವು ಅಂದ್ಕೊಂಡಿರ್ತೀವಿ. ಆ ಟೈಮ್ಗೆ ಸಮಾಧಾನ ಆಗಿಬಿಟ್ಟಿರುತ್ತೆ, ನೆಕ್ಸ್ಟು ಆ ನೋವು ಯಾವಾಗಲೂ ಇದ್ದೇ ಇರುತ್ತೆ.
ಆ ಟೈಮ್ಗೆ ಏನೋ ಒಂಥರ ಒಂಥರ ರಿಲೀಫ್ ಅನಿಸುತ್ತೆ. ಇಲ್ಲಪ್ಪ ಅತ್ಬಿಟ್ರೆ ನಂಗೆ ಸಮಾಧಾನ ಆಗ್ತೀವಿ ಅನ್ನೋ ಮೂಡಲ್ಲಿ ನಾವು ಯೋಚನೆ ಮಾಡ್ತಿರ್ತೀವಿ. ಇದು ನೆಕ್ಸ್ಟ್ ಪಾಯಿಂಟ್. ನೆಕ್ಸ್ಟು ಏನಂತಂದರೆ ರೆಸ್ಪಾನ್ಸಿಬಿಲಿಟಿ. ನಾವು ಯಾವುದೇ ರೀತಿ ಒಂದು ರೆಸ್ಪಾನ್ಸಿಬಿಲಿಟಿ, ಒಂದು ಜವಾಬ್ದಾರಿನ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಯಾಕಂತಂದರೆ ಇಲ್ಲ, ನಂಗೆ ಆ ಕೆಲಸ ಮಾಡೋದಕ್ಕೆ ಭಯ ಆಗುತ್ತೆ, ನಾನು ಆ ರೆಸ್ಪಾನ್ಸಿಬಿಲಿಟಿನ ತಗೊಳ್ಳೋದಿಲ್ಲ ಅಂತ ಹೇಳ್ಬಿಡ್ತೀವಿ. ಆವಾಗ ನಾವು ತುಂಬ ವೀಕಾಗಿ ಕಾಣಿಸ್ಬಿಡ್ತೀವಿ. ಯಾವುದಾದ್ರೂ ಒಂದು ರೆಸ್ಪಾನ್ಸಿಬಿಲಿಟಿನ ತಗೊಂಡು ಆ ಕೆಲಸನ ಮಾಡಬೇಕು ಅನ್ನೋ ರೀತಿ ಯೋಚನೆ ಮಾಡಿದ್ರೆ ನಾವು ಸ್ಟ್ರಾಂಗ್ ಮೈಂಡ್ಸೆಟ್ಟಲ್ಲೇ ಇರ್ತೀವಿ. ಬಟ್ ನಾವು ಆ ರೀತಿ ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ಒಂದು ರೆಸ್ಪಾನ್ಸಿಬಿಲಿಟಿನ ತಗೊಳ್ಳುವಂಥ ಧೈರ್ಯನೂ ಕೂಡ ಇರೋದಿಲ್ಲ. ಇದರಿಂದನೂ ಕೂಡ ನಾವು ತುಂಬಾ ವೀಕಾಗಿ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತೀವಿ. ಏನಾದರೂ ಒಂದು ಕೆಲಸನ ಪರ್ಫೆಕ್ಟಾಗಿ ಮಾಡ್ತೀವಿ ಇಲ್ಲ ಅನ್ನೋ ರೀತಿ ಯೋಚನೆ ಕೂಡ ನಾವು ಮಾಡ್ತಿರಲ್ಲ. ನನಗಿಲ್ಲ ಒಂದು ರೆಸ್ಪಾನ್ಸಿಬಿಲಿಟಿನ ತಗೊಂಡು ಅದನ್ನು ನಿಭಾಯಿಸೋಕ್ಕೆ ಆಗಲ್ವೇನೋ ಅನ್ನೋ ರೀತಿ ಯೋಚನೆ ಮಾಡ್ತಿರ್ತೀವಿ. ಅದಕ್ಕೋಸ್ಕರ ನಾವು ಇಂಡಿಪೆಂಡೆಂಟಾಗಿ, ಆದಷ್ಟು ಇಂಡಿಪೆಂಡೆಂಟಾಗಿ ಇರಲಿಕ್ಕೆ ಟ್ರೈ ಮಾಡಿದ್ರೆ ಇದೆಲ್ಲ ಒಂದು ಸ್ವಲ್ಪ ಪ್ರಾಬ್ಲಮ್ ಕೂಡ ಸೊಲ್ಯೂಷನ್ನು ಸಾಲ್ವ್ ಆಗುತ್ತೆ. ಮತ್ತು ನೆಕ್ಸ್ಟ್ ಪಾಯಿಂಟು ಅಂತ ಅಂದರೆ ಒಂದು ಕಂಫರ್ಟ್ ಝೋನು. ಒಂದು ಕಂಫರ್ಟ್ ಝೋನಲ್ಲೇ ಇರ್ತೀವಿ ನಾವು. ಯಾಕಂತಂದರೆ ಒಂದು ಫ್ಯಾಮಿಲಿ, ನನ್ನ ಮಕ್ಕಳು, ನನ್ನ ಗಂಡ ಇಷ್ಟೇ ಅಪ್ಪ, ನನಗೆ ಬೇರೆ ಏನು ಬಗ್ಗೆನೂ ಯೋಚನೆ ಮಾಡಲ್ಲ ಅನ್ನೋ ಅನ್ನೋ ರೀತಿ ಒಂದು ಒಂದು ಬೌಂಡ್ರಿನ ಹಾಕೋಬಿಟ್ಟಿರ್ತೀವಿ. ಆವಾಗ ಏನನ್ಸ್ತಿರುತ್ತೆ ಗೊತ್ತಾ, ನಮಗೆ ಬೇರೆದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡೋದಕ್ಕಾಗೋದಿಲ್ಲ. ಇಷ್ಟೇ ನಮ್ಮ ಲೈಫು, ಮನೆ ನೋಡ್ಕೋಬೇಕು, ಮಕ್ಳನ್ನ ನೋಡ್ಕೋಬೇಕು, ಓಕೆ, ಇದೆಲ್ಲ ಒಂದು ನಮ್ಮ ಕೆಲಸನೇ. ಅದು ಅದ್ರ ಜೊತೆಗೆ ಏನಾದರೂ ಒಂದು ಮಾಡಬೇಕಲ್ವ. ನಾವು ಹೊರಗಿನ ಪ್ರಪಂಚನ ಎಷ್ಟು ತಿಳ್ಕೊಳ್ಳೋದಕ್ಕೆ ಆದಷ್ಟು ಟ್ರೈ ಮಾಡ್ತೀವಿ, ನಮಗೆ ಹೊಸ ಹೊಸ ವಿಷಯಗಳು ಗೊತ್ತಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲ, ನಾನು ಮನೇಲಿದ್ದೀನಿ, ಅವ್ರು ತಂದಾಕ್ತಾರೆ, ನಾನು ಬೇಯಿಸಾಕ್ತೀನಿ, ಇನ್ನು ಅಷ್ಟೇ ಕೆಲಸ ನನಗೆ, ಇನ್ನೇದ್ರ ಬಗ್ಗೆನೂ ಯೋಚನೆ ಮಾಡೋದೇ ಬೇಡ, ಆರಾಮಾಗಿ ತಿನ್ಕೊಂಡು ಇದ್ಬಿಡೋಣ ಅನ್ನೋ ರೀತಿ ನಾವು ಮೈಂಡ್ಸೆಟ್ಟಲ್ಲಿ ಯೋಚನೆ ಮಾಡ್ಲಿಕ್ಕೆ ಹೋದಾಗ ನಮಗೇನು ಹೊಸ್ದಾಗಿ ಕಲಿಬೇಕು ಅನ್ಸೋದಿಲ್ಲ. ನಾವು ಓನಾಗಿ ಇಂಡಿಪೆಂಡೆಂಟಾಗಿ ಏನಾದರೂ ಮಾಡಬೇಕು ಅನ್ನೋ ರೀತಿ ಯೋಚನೆ ಕೂಡ ಮಾಡೋದಿಲ್ಲ. ಅದೊಂದು ಮೈಂಡ್ ಸೆಟ್ಟಲ್ಲಿ ಕೂತ್ಕೊಬಿಟ್ಟಿರುತ್ತೆ. ಅದಕ್ಕೋಸ್ಕರ ನಾವು ಡಿಪೆಂಡೆಂಟ್ ಆಗಿಬಿಟ್ಟಿರ್ತೀವಿ. ಇಲ್ಲ ಬಿಡಪ್ಪ, ಅವ್ರು ಮಾಡ್ಕೋತಾರೆ, ಅವ್ರು ಹೆಂಗೋ ಕಷ್ಟಪಟ್ಟು ಹೆಂಗೋ ತಂದು ಕೊಡ್ತಾರೆ, ನಾನು ನಾನು ಹೆಂಗೋ ಮಾಡಿ ಹಾಕ್ಬಿಡೋಣ ಅನ್ನೋ ರೀತಿ ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟಿರ್ತೀವಿ. ಈ ಕಂಫರ್ಟ್ ಝೋನ್ನ ಬಿಟ್ಟು ನಾವು ಯಾವಾಗ ಹೊರ್ಗಡೆ ಜನಗಳ ಜೊತೆ ಇಂಟರ್ಯಾಕ್ಟ್ ಮಾಡೋದಾಗಿರ್ಬೋದು, ಮಾತಾಡೋದಾಗಿರ್ಬೋದು, ಓನಾಗಿ ಏನಾದರೂ ಮಾಡಬೇಕು ಅಂತ ಅನಿಸುತ್ತೋ ಆವಾಗ ನಾವು ಒಂದು ಹೊರ್ಗಡೆ ಪ್ರಪಂಚನ ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ. ನಮಗೆ ಹೊಸ ಹೊಸ್ದಾಗಿ ಏನಾದರೂ ಟ್ರೈ ಮಾಡಬೇಕು ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಗೆ ಏನಾದರೂ ಒಂದು ಕೆಲಸ ಮಾಡೋದಕ್ಕೆ ಒಂದು ಇಂಡಿಪೆಂಡೆಂಟಾಗಿ ಮಾಡ್ತೀನಿ ಅನ್ನೋ ಧೈರ್ಯ ಕೂಡ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನೆಕ್ಸ್ಟ್ ಪಾಯಿಂಟು. ಮತ್ತು ನಾವು ಎಲ್ಲರ ಹತ್ರನೂ ಯಾವಾಗಲೂ ಏನು ಕೆಲಸ ಮಾಡಿಸ್ಕೋಬೇಕಾ, ಪ್ಲೀಸ್ ಮಾಡು, ನೀನು ಪ್ಲೀಸ್ ಮಾಡು ಅಂತ ಈ ಎಷ್ಟೊಂದು ರಿಕ್ವೆಸ್ಟ್ ರಿಕ್ವೆಸ್ಟ್ ಮಾಡ್ಕೋತಿರ್ತೀವಿ ಅಂತ ಅಂದರೆ, ಇವಾಗ ಮನೇಲಾಗಿರ್ಬೋದು, ಯಾ ಈ ಫ್ಯಾಮಿಲಿಲೇ ಆಗಿರ್ಬೋದು, ಪ್ಲೀಸ್ ಇದೊಂದು ಕೆಲಸ ಮಾಡಿಕೊಟ್ಬಿಡು, ನಂಗೆ ಮಾಡೋದಕ್ಕೆ ಬರೋದಿಲ್ಲ ಅಂತ ತುಂಬಾ ಪ್ಲೀಸ್ ಅನ್ನೋ ರಿಕ್ವೆಸ್ಟ್ ಮಾಡ್ಕೊಳ್ಳೋ ರೀತಿ ಮಾತಾಡ್ತಿರ್ತೀವಿ. ಆ ಥರ ಹೇಳೋ ಬದಲು ಇವಾಗ ನಂಗೆ ಆ ಕೆಲಸ ಮಾಡೋದಕ್ಕಾಗೋದಿಲ್ವ, ಇಲ್ಲ ನಂಗೆ ಆ ಕೆಲಸ ಮಾಡೋದಕ್ಕಾಗಲ್ಲ ಮಾಡು ಅಂತ ಒಂದು ಕಾನ್ಫಿಡೆಂಟಾಗಿ ಹೇಳೋದಕ್ಕೆ ಪ್ರಯತ್ನ ಪಡಬೇಕು ನಾವು. ನಾವು ಆವಾಗಲೂ ಕೂಡ ನಮ್ಮನ್ನು ನಾವು ಕೆಳಗಡೆ ಹಾಕ್ಕೊಳ್ಳೋ ರೀತಿಯೇ ಮಾತಾಡ್ತಿರ್ತೀವಿ. ನಮ್ಮನ್ನೇ ನಾವು ಒಂಥರ ಸೆಲ್ಫ್ ರೆಸ್ಪೆಕ್ಟ್ ಕಳ್ಕೊಳ್ಳೋ ರೀತಿ ಒಂಥರ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತೀವಿ. ಪ್ಲೀಸ್ ಜಾಸ್ತಿ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡಿಕೊಂಡು ಅವ್ರಿಗೆ ನಮ್ಮ ಮೇಲೆ ಆಲ್ರೆಡಿ ಓ ಇವ್ರು ತುಂಬ ವೀಕ್ ಇದ್ದಾರೆ, ಅಯ್ಯೋ ಇವ್ರು ತುಂಬ ಒಂಥರ ಸ್ಟ್ರಾಂಗೇ ಇಲ್ಲ, ಎಲ್ಲದಕ್ಕೂ ಪ್ಲೀಸ್ ಅನ್ನೋದಕ್ಕೆ ಸ್ಟಾರ್ಟ್ ಮಾಡ್ಕೋತಾರೆ ಇವರು ಅನ್ನೋ ರೀತಿ ಮೈಂಡ್ಸೆಟ್ಟಲ್ಲಿ ಯೋಚನೆ ಮಾಡ್ತಿರ್ತಾರೆ. ಇದನ್ನು ಬಿಟ್ಟು ಇಲ್ಲ ಈ ಕೆಲಸನ ಮಾಡಿಕೊಡಿ ನೀವು, ನನಗೆ ಆಗ್ತಿಲ್ಲ ಅನ್ನೋದೊಂದು ಕಾನ್ಫಿಡೆಂಟಲ್ಲಿ ಮಾತಾಡೋದನ್ನು ಕಲ್ತ್ಕೊಂಡ್ರೆ ನಾವು ತುಂಬಾ ಈ ಥರ weak ಅಂತ ಅನ್ಸೋದಿಲ್ಲ ಬೇರೆಯವ್ರಿಗೂ ಕೂಡ. ನನಗೆ ಅನಿಸಿರೋ ಪ್ರಕಾರ ನಾವು ಇಷ್ಟು ವಿಷಯದಲ್ಲಿ ತುಂಬಾ weak ಆದರೆ ನಮಗೆ ಯಾವುದೇ ರೀತಿ ಹೊಸ್ದಾಗೇನು ಕಲಿಯೋದಕ್ಕಾಗೋದಿಲ್ಲ. ಒಂದು ಇಂಡಿಪೆಂಡೆಂಟಾಗಿ ಒಂದು ಸ್ವಲ್ಪನಾದರೂ ಇಂಡಿಪೆಂಡೆಂಟಾಗಿ ಇರ್ ಇದ್ದಾಗ ಮಾತ್ರ ನಮಗೆ ಏನಾದರೂ ಮಾಡಬೇಕಪ್ಪ ಇಂಡಿಪೆಂಡೆಂಟಾಗಿ, ಇಲ್ಲಾಂದರೆ ತು ಬೇರೆಯವ್ರನ್ನ ಬೇರೆಯವ್ರು ನಮ್ಮ ನೋಡೋ ರೀತಿಯೇ ಚೇಂಜ್ ಆಗಿಬಿಡುತ್ತೆ. ಅಯ್ಯೋ ನಮ್ಮನ್ನ weak ಅಂತ ನೆಗ್ಲೆಕ್ಟ್ ಮಾಡಿ ಬಿಟ್ಬಿಡ್ತಾರೆ ಅನ್ನೋ ರೀತಿ ಯೋಚನೆನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ. ನನಗೆ ಮೈಂಡಲ್ಲಿ ಬಂದಿದ್ದು ಇಷ್ಟು ಮೇಯ್ನ್ ಪಾಯಿಂಟ್ಸು. ನಾನೀಗ ಫೀಲ್ ಆಗಿದ್ದ ಪ್ರಕಾರ ಈ ರೀತಿ ನಾವು ಯಾವಾಗ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದಾಗಿರ್ಬೋದು, ಒಂದು ಕೆಲಸನ ಕೊಟ್ಟರೆ ಅದನ್ನು ಚೆನ್ನಾಗಿ ನಿಭಾಯಿಸ್ತೀವಿ ಅನ್ನೋ ಧೈರ್ಯ ಇಲ್ದೇ ಇರೋದಾಗಿರ್ಬೋದು, ಮತ್ತು ಅಯ್ಯೋ ಬಿಡಪ್ಪ ನಮ್ದು ಇಷ್ಟೇ ಕೆಲಸ, ನಮಗೆ ನಮ್ದು ಏನೂ ಇಲ್ಲ, ಬೇರೆಯವ್ರು ಹೆಂಗೋ ಮಾಡ್ಕೋತಾರೆ, ನಾವು ಇಷ್ಟರಲ್ಲೇ ಸೀಮಿತ ಆಗಿ ಇದ್ಬಿಡೋಣ, ನಮ್ಮ ಫ್ಯಾಮಿಲಿ ಮತ್ತು ನಮ್ದು ಇದ್ಬಿಟ್ರೆ ಬೇರೆ ಏನೂ ಬೇಡ ಅನ್ನೋ ರೀತಿ ಯೋಚನೆ ಮಾಡೋದಾಗಿರ್ಬೋದು. ಈ ರೀತಿ ನಾವು ಜಾಸ್ತಿ ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡಾಗ ನಾವು ಏನಾದರೂ ಹೊಸ್ದಾಗಿ ಮಾಡಬೇಕು ಅನ್ನೋ ಯೋಚನೆನೂ ಕೂಡ ಬರೋದಿಲ್ಲ. ಮತ್ತು ಯಾ ಯಾವುದೇ ರೀತಿ ಕೆಲಸ ಮಾಡೋದಕ್ಕೆ ಮೂಡು ಇರೋದಿಲ್ಲ, ಒಂಥರ ಲೇಜಿಯಾಗಿ ನಾವು ಇದ್ಬಿಡ್ತೀವಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching.